ಬಂಡಾರ ಬೆಳಕಲ್ಲಿ ನಮ್ಮ ದರಿದೇವ ಇರ್ತಾನ, ನಮ್ಮ ದರಿದೇವ ಇರ್ತಾನ. ಶಿರಬಾಗಿ ಹೋಗೋಣ.
ನಮಸ್ಕಾರ ರೀ.
ಈ ವರ್ಷನ ದರಿದೇವರ ಕಾರ್ಯಕ್ರಮ ಭಾಳ ಜೋರ್ ಕಾಣ್ತೈತ್ರಲ್ಲ?
ಹೌದ್ರಿ, ಪ್ರತಿ ವರ್ಷ ಮಾಡ್ತೀವ್ರಿ. ಹೋದ ವರ್ಷ ಮಹೇಶಾನಂದ ಸ್ವಾಮಿಗಳು ಬಂದಿರ್ರಿ. ಈ ವರ್ಷ ಒಂದು ವಿಶೇಷ ಕಾರ್ಯಕ್ರಮ ಮಾಡ್ಬೇಕಂತ ಹೇಳ್ರಿ. ನಮ್ಮ ಕೌಲಗುಡ್ಡದ ಅಮರೇಶ್ವರ ಮಹಾರಾಜರ್ರಿ.
ಹೌದ್ರಿ.
ಆಯ್ತ, ನಮ್ಮ ಬಸವೇಶ್ವರ ಸ್ವಾಮೀಜಿಯವರ ನೇತೃತ್ವದ ಕಾರ್ಯಕ್ರಮ ನಡೆದೈತ್ರಿ ಈಗ. ಮತ್ತ ಶೇಗುಣಸಿ ಅಜ್ಜವ್ರು ಬರ್ತಾರೆ. ಮತ್ತ ನಮ್ಮ ರೈತ ಹೋರಾಟ ಗೌರವ ಅಧ್ಯಕ್ಷರಾದಂತ ನಮ್ಮ ಗುರುಜಿಯವರು ಬರ್ತಾರೆ, ಶಶಿಕಾಂತ್.
ಕಾರ್ತಿಕ ಮಹೋತ್ಸವ ಪೈಲ ಎಲ್ಲಿಂದ ಪ್ರಾರಂಭ ಮಾಡ್ತೀರಿ?
ಕಾರ್ತಿಕ ಮಹೋತ್ಸವ ದೀಪಾವಳಿ ಪಡ್ಡೆ ದಿವಸ ರೀ. ಪೈಲ ಓಪನಿಂಗ್ ಶುರು ಆಗ್ತದೆ. ಓಪನಿಂಗ್ ಆದ ಕೂಡಲೇ ನಾವು ಮುಂದಿನ ಅಮಾವಾಸ್ಯೆ ಆದ ನಂತರ ಅದನ್ನ ಮುಕ್ತಾಯ ಮಾಡ್ತೇವೆ.
ಮುಕ್ತಾಯ ಸಮಾರಂಭದಾಗ ಏನೇನ್ ಮಾಡ್ತೀರಪ್ಪ? ಅನ್ನ ಪ್ರಸಾದ ಮಾಡ್ತಿರೋ, ಏನೇನ್ ಮಾಡ್ತಿರೋ, ಹೆಂಗ್ ಮಾಡ್ತೀರಿ?
ಮುಕ್ತಾಯ ಪ್ರಸಾದಕ್ಕೆ 5 ದಿವಸ ಕಾರ್ಯಕ್ರಮ ಇಟ್ಕೋತೀವಿ. ಎಲ್ಲಾರ್ಗಿ ಆಮಂತ್ರಣ ಕೊಡ್ತೀವ್ರಿ. ಪೈಲಾ ದಿವಸ ಒಂದ್ ದಿವಸ, 5 ದಿವಸ ಪ್ರಸಾದ ಮಾಡ್ತೇವ್ರಿ.
ಹೌದು.
ಪ್ರವಚನ ಮಾಡ್ತೇವ್ರಿ. ಪೈಲಾ ದಿವಸದ ನಾವು ಪೈನಾಪಲ್ ಶಿರಾ ಮಾಡೇವ್ರಿ. ಮತ್ತ ಅದ್ರ ಜೊತೆ ಅನ್ನ ಸಾರು ಮಾಡ್ತೇವ್ರಿ. ಎರಡನೇ ದಿವಸ ಏನಾತ್ರಿ, ಸಜ್ಜಕ.
ಹ್ಞೂ.
ಶುಂಠಿ, ಬೆಳ್ಳಿ ಸೋಪ, ಏಲಕ್ಕಿ ಹಾಕಿ ಒಟ್ಟ ಅಗ್ದಿ ಸಜ್ಜಕ ಮಾಡ್ತೇವ್ರಿ. ಅನ್ನ ಸಾರು ಅದ್ರ ಜೊತೆ ಮಾಡ್ತೇವ್ರಿ.
ಎಂತ ಮತ್ತ ವಿಶೇಷ ಎರಡನೇ ದಿವಸ ಎಲ್ಲ ನೋಡ್ರಿ.
ವಿಶೇಷ ಅಂದ್ರೆ ರೀ, ಮೂರನೇ ದಿವಸ ಶಾವ್ಗಿ ಪಾಯಸ ಮಾಡ್ತೇವ್ರಿ. ನಾಲ್ಕನೇ ದಿವಸ ಪ್ರತಿ ವರ್ಷ ನಮ್ಮಲ್ಲಿ ಹೋಳಿಗೆ ಮಾಡ್ತೇವ್ರಿ.
ಹೋಳಿಗೆ ಮಾಡಿಸ್ತೀರಿ?
ಹೌದ್ರಿ.
ಎಷ್ಟು ತನಕ ಮಾಡಿಸ್ತೀರಿ ಹೋಳಿಗೆ?
ಹೋಳಿಗೆ ಒಂದು 4,500 ಹಿಡ್ದ 5,500 ತನಕ ಹೋಳಿಗೆ ಮಾಡ್ತೇವ್ರಿ.
ಹಾ, ಅದ ಹೋಳಿಗೆ ಎಲ್ಲ ಕಾರ್ಯಕ್ರಮ ಮಾಡ್ತೀರಿ.
ಹೌದು.
ಚೆನ್ನಾಗ್ ಆಗ್ತದ.
ಹೌದು.
ಆಯ್ತು, ನೀವು ಹೋಳಿಗೆ ಮಾಡ್ಲಕ್ಕ ಎಲ್ಲಿ ತರಿಸ್ತೀರಿ ನೀವು ಮಂದಿನ?
ಹೋಳಿಗೆ ಮಾಡ್ಲಕ್ಕ ಇಲ್ಲಿ ನಮ್ಮ ಜಮಖಂಡಿ ತಾಲೂಕು ಹನಗಂಡಿ ಅಂತ ಅದಾರ್ಲ, ಅಲ್ಲಿ ಬರ್ತಾರ್ರಿ, ಹೆಣ್ಮಕ್ಳು ಬರ್ತಾರ್ರಿ, ಗಂಡಸ್ ಮಕ್ಳು ಬರ್ತಾರ್ರಿ. ಅವ್ರ ಮಾಡಿಕೊಟ್ಟು ಹೋಗ್ತಾರೆ ಪ್ರತಿ ವರ್ಷ. ಮತ್ತ ಹೋಳಿಗೆ ಜೊತೆ ನಮ್ಮ ಬೆಲ್ಲದ ಹಾಲ್ರಿ, ಮತ್ತ ಅಲ್ಲಿ ನಂದಿನಿ ತುಪ್ಪ ತರ್ಸಿದ್ರಿ ಕೊಲ್ಲಾಪುರದಿಂದ. ಕೊಲ್ಲಾಪುರದಿಂದ ತುಪ್ಪ ಮತ್ತ ಹಾಲ ಬೆಲ್ಲ ಹಾಕಿ ಹೋಳಿಗೆ ಮಾಡ್ತೇವ್ರಿ.
ಹಾಲಿನಾಗ ಬೆಲ್ದಾರ?
ಹೌದು, ಹಾಲಿನೆಲ್ಲ ಬೆಲ್ದಾರ. ಒಂದ್ ಸ್ವಲ್ಪ ನೀರ್ ಹಾಕಂಗಿಲ್ಲ. ಇಲ್ಲಿ ಭಕ್ತರು ಏನ್ ಮಾಡ್ತಾರ್ರಿ, 50 ಕಿಲೋ, 60 ಕಿಲೋ ಹಾಲು ಕೊಡ್ತಾರ್ರಿ. ಮತ್ತೆ ಅದ್ರ ನೀರ್ ಹಾಕೋ ಅವಶ್ಯಕತೆ ಇಲ್ಲ, ಬರೀ ಹಾಲು, ತುಪ್ಪ.
ಒಳ್ಳೆ ಕಾರ್ಯಕ್ರಮ ಮಾಡ್ತೀರಿ. ಆದ್ರೆ ಕಡಿ ಲಾಸ್ಟಾಗ ಮುಕ್ತಾಯ ಸಮಾರಂಭ ಯಾವ ರೀತಿಯಿಂದ ಮಾಡ್ತೀರಿ?
ಏ ಸರ್, ಅದು ಹೇಳ್ಬೇಕಂದ್ರೆ ರೀ, ನೀವು ಅದ್ ನಾವು ಹೇಳ್ರೆ ನಿಮ್ಗೆ ಅದು ಇದನ್ನ ಅನ್ಸಂಗಿಲ್ಲ. ಬಂದು ನೋಡ್ಬೇಕ್ರಿ ಅದು. ನಾವು ಲಾಸ್ಟ್ ಏನ್ ಮಾಡ್ತೀವಿ, ಸಿದ್ದೇಶ್ವರ ಸ್ವಾಮೀಜಿ ಅವ್ರದ ಗುರುಸ್ಮರಣೆ ಮಾಡ್ತೇವ್ರಿ. 3 ವರ್ಷ ಆಯ್ತ್ರಿ ಈಗ. ಗುರುಸ್ಮರಣೆದಾಗ ನಮ್ಮ ತಾಯಂದಿರು, ನಮ್ಮ ತಂಗಿಯಂದಿರು ಎಲ್ಲಾರು ರೀ ದೀಪ ತರ್ತಾರ್ರಿ. ದೀಪದಿಂದ ಸಿದ್ದೇಶ್ವರ ಅಪ್ಪರಿಗೆ ಇಡೀ ಊರಾಗಿನೆಲ್ಲ ಲೈಟ್ ಹಾರಿಸಿ ದೀಪ ಪ್ರಜ್ವಲನೆ ಮಾಡ್ತೇವ್ರಿ ನಾವು. ಅಂದ್ರೆ ಅವ್ರಿಗೆ ಒಂದು ಗೌರವ ಇದನ್ನು ಕೊಡ್ತೇವ್ರಿ ಅವ್ರಿಗೆ. ಮತ್ತ ಆ ದಿವಸ ಅನ್ನ ಪ್ರಸಾದ ಆತತ್ರಿ. ಮತ್ತ ಮುಂಜಾನೆ ಕುದುರೆಕಾರ ಆಟ ಇರ್ತೈತ್ರಿ. ಅದು ಎಲ್ಲ ಮುಗಿಸ್ಕೊಂಡು ಹಿಂಗ ಮಾಡ್ತೀವ್ರಿ.
ಆದ್ರೆ ನಿಮ್ಮ ಊರಲ್ಲಿ ನಾನು ನೋಡಿದೆ, ಆ CPR photo ಏನದು ವಿಶೇಷ?
ಹೋ ಹೋ ಸರ್, ನಾ ಅದನ್ನ ಮರ್ತೈತಿ ನೋಡ್ರಿ ಸರ್. ಅವ್ರ ನಮ್ಮ ಹುಬ್ಬಳ್ಳಿ CPI ಸಾಹೇಬರು, ಅವ್ರ ಜಾನಪದ ಕಲಾವಿದರ್ರಿ.